ಮಡಿಕೇರಿ ಹೊರವಲಯದಲ್ಲಿ ಸುಮಾರು 15 ಕೋಟಿ ವೆಚ್ಚದ ಭವ್ಯ ಬಂಟರ ಭವನ ನಿರ್ಮಾಣಕ್ಕೆ ಕೊಡಗು ಜಿಲ್ಲಾ ಬಂಟರ ಸಂಘ ಕಾರ್ಯಯೋಜನೆ ರೂಪಿಸಿದೆ. ದಾನಿಗಳಾದ ಡಾಕ್ಟರ್ ಪ್ರೇಮ್ನಾಥ್ ಪೂಂಜಾ ಅವರು ಅಬ್ಬಿಫಾಲ್ಸ್ ರಸ್ತೆಯ ಚಪ್ಪೆಕಾಡು ಎಂಬಲ್ಲಿ 52 ಸೆಂಟ್ ಜಾಗವನ್ನು ಸಂಘಕ್ಕೆ ದಾನವಾಗಿ ನೀಡಿದ್ದಾರೆ. ಸಂಘದ ಸದಸ್ಯರು ದಾನಿಗಳ ಸಹಕಾರದಿಂದ ಆದಷ್ಟು ಬೇಗ ಈ ಜಾಗದಲ್ಲಿ ಭವನ ನಿರ್ಮಾಣ ಮಾಡಲಾಗುವುದು. ಇದಕ್ಕಾಗಿ ಸರ್ಕಾರದ ಅನುದಾನವನ್ನು ಕೋರಲಾಗುವುದು ಎಂದು ಸಂಘದ ಅಧ್ಯಕ್ಷ ಜಗದೀಶ್ ರೈ ಮಡಿಕೇರಿಯಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. ಇದೇ 11ರ ಭಾನುವಾರ ಬೆಳಿಗ್ಗೆ 10:30 ಗಂಟೆಗೆ ಬಂಟರ ಸಂಘದ ವಾರ್ಷಿಕ ಮಹಾಸಭೆ ಮಡಿಕೇರಿಯ ಹೋಟೆಲ್ ಸಮುದ್ರ ಸಭಾಂಗಣದಲ್ಲಿ ನಡೆಯಲಿದೆ. ಅಂದಿನ ಸಭೆಯಲ್ಲಿ ಸಂಘದ ನೂತನ ಆಡಳಿತ ಮಂಡಳಿ ಆಯ್ಕೆಯ ಬಗ್ಗೆ ನಡೆಯಬೇಕಾಗಿದ್ದು, ಬಂಟರ ಭವನ ನಿರ್ಮಾಣಕ್ಕೆ ಸಂಪನ್ಮೂಲ ಕ್ರೋಢೀಕರಣದ ಬಗ್ಗೆ ಮುಖ್ಯವಾಗಿ ಚರ್ಚಿಸಿ ನಿರ್ಧಾರ ಕೈಗೊಳ್ಳಲಾಗುವುದು. ಈ ಹಿನ್ನೆಲೆಯಲ್ಲಿ ಸಂಘದ ಎಲ್ಲ ಸದಸ್ಯರು ಸಮಯಕ್ಕೆ ಸರಿಯಾಗಿ ವಾರ್ಷಿಕ ಮಹಾಸಭೆಗೆ ಹಾಜರಾಗಿ ಸಲಹೆ ಸೂಚನೆಗಳನ್ನು ನೀಡಬೇಕೆಂದು ಜಗದೀಶ್ ರೈ ಮನವಿ ಮಾಡಿದರು. ಸಂಘದಲ್ಲಿ ಸದ್ಯ 486 ಮಂದಿ ಸದಸ್ಯರಿದ್ದು, ಸದಸ್ಯತ್ವ ಪಡೆದುಕೊಳ್ಳಲು ಎಲ್ಲರನ್ನೂ ವಿನಂತಿಸಲಾಗಿದೆ. ಆದರೆ ಇದಕ್ಕಾಗಿ ಬಲವಂತ ಮಾಡುವಂತಿಲ್ಲ ಎಂದ ಅವರು, ಸಂಘದ ಸದಸ್ಯರಲ್ಲದವರನ್ನು ಸಂಘದ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುತ್ತಿದ್ದೇವೆ ಎಂದರು. 3 ವರ್ಷಗಳಿಗೊಮ್ಮೆ ಆಡಳಿತ ಮಂಡಳಿ ಬದಲಾಗಬೇಕೆಂಬ ನಿಯಮವಿರುವುದರಿಂದ ಈ ಬಾರಿ ಹೊಸ ಸಮಿತಿ ರಚನೆ ಆಗಲಿದೆ ಎಂದು ಜಗದೀಶ್ ರೈ ಹೇಳಿದರು. ಪ್ರಶ್ನೆಯೊಂದಕ್ಕೆ ಉತ್ತರ ನೀಡಿದ ಅವರು, ಜಿಲ್ಲೆಯಲ್ಲಿ ಅಂದಾಜು 26,000 ಬಂಟರ ಜನಸಂಖ್ಯೆ ಇದೆ ಎಂದರು.
3 ವರ್ಷದಿಂದ ನಾನು ಅಧ್ಯಕ್ಷ ಆಗಿದ್ದೇನೆ. ನಮ್ಮದು ಕೆಲವು ಕಾರ್ಯಚಟುವಟಿಕೆಗಳ ಬಗ್ಗೆ ಪ್ರತಿ 3 ವರ್ಷಕ್ಕೊಮ್ಮೆ ನಾವು ಜನರಲ್ ಬಾಡಿನ ಕರೆದು ನಮ್ಮ ಸಂಘದ ಸದಸ್ಯರಿಗೆ ತಿಳಿಸುವಂಥ ಕಾರ್ಯಕ್ರಮ. ಅದಕ್ಕೋಸ್ಕರ ನಾವು ಒಂದು ಜನರಲ್ ಬಾಡಿನ 11ನೇ ತಾರೀಕಿಗೆ, ಇದೇ ಜನವರಿ 11ನೇ ತಾರೀಕಿನಂದು ಸರ್ವ ಸದಸ್ಯರ ಜನರಲ್ ಬಾಡಿಯನ್ನು ಹೋಟೆಲ್ ಸಮುದ್ರ ಹೋಟೆಲಲ್ಲಿ ಕರೆದಿರುತ್ತೇವೆ. ಅದರ ಪ್ರಕಾರ ನಾವು ಒಂದು ಮುಂದಿನ ಸಮಿತಿಯ ಬಗ್ಗೆ ಮತ್ತು ನಾವು ಮಾಡುವ ಕಾರ್ಯಕ್ರಮದ ಬಗ್ಗೆ ಎಲ್ಲ ನಮ್ಮ ಸದಸ್ಯರಿಗೆ, ನಾವೀಗ ಒಂದು ಬಂಟರ ಭವನ ಕಟ್ಟುವ ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದೇವೆ. ಸುಮಾರು ಒಂದು 10ರಿಂದ 15 ಕೋಟಿಯ ಪ್ರಾಜೆಕ್ಟ್ ಅದು. ಅಂಥ ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ನಾವು ನಮ್ಮ ಸದಸ್ಯರ ಅಪ್ರೂವಲ್ ತಗೋಬೇಕು. ನಾವು ಅಪ್ರೂವಲ್ ತಗೋಬೇಕಾದ್ರೆ ಜನರಲ್ ಬಾಡಿಲಿ ಅವ್ರ ಹತ್ರ ಮಾತಾಡಿ ಅವರ ಸಲಹೆ ಸೂಚನೆಗಳನ್ನು ತಗೊಂಡು ನಾವು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅದರಿಂದ ನಾವು ಆ ಜನರಲ್ ಬಾಡಿನ ನಾವು 11ನೇ ತಾರೀಕಿಗೆ ಕರಿತಿದ್ದೇವೆ. ಈ ಜನರಲ್ ಬಾಡಿಗೆ ನಾವು ಪತ್ರಿಕೆ ಮುಖಾನ ಎಲ್ಲ ಕಳಿಸಿಕೊಟ್ಟಿರ್ತೇವೆ. ಎಲ್ಲರಿಗೂ ನಾವು ಆಹ್ವಾನವನ್ನು ಕಳಿಸಿರ್ತೇವೆ ನಮ್ಮ ಸದಸ್ಯರಿಗೆ. ಈ ಪತ್ರಿಕಾಗೋಷ್ಠಿಯನ್ನು ಕರೆದು ಅವರಿಗೆ ಮನವರಿಕೆ ಆಗುವಾಗೆ ಮತ್ತು ಅದನ್ನು ತಿಳ್ಕೊಂಡು ಅವರೆಲ್ಲ ಜನರಲ್ ಬಾಡಿಗೆ ಹಾಜರಾಗಬೇಕು ಅಂತ ನಾನು ನಮ್ಮ ಸರ್ವ ಸದಸ್ಯರಿಗೆ ಈ ಪತ್ರಿಕಾಗೋಷ್ಠಿ ಮೂಲಕ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ.
ಗೋಷ್ಠಿಯಲ್ಲಿ ಸಂಘದ ಗೌರವ ಅಧ್ಯಕ್ಷ ಬಿಬಿ ಐತಪ್ಪ ರೈ, ಉಪಾಧ್ಯಕ್ಷರಾದ ಸದಾಶಿವ ರೈ, ಕಾರ್ಯದರ್ಶಿ ರವೀಂದ್ರ ರೈ, ಖಜಾಂಚಿ ರತ್ನಾಕರ್ ರೈ ಹಾಗೂ ನಗರಾಧ್ಯಕ್ಷ ಪ್ರಭಾಕರ್ ರೈ ಉಪಸ್ಥಿತರಿದ್ದರು.